ಇವತ್ತು ನಮ್ಮ ಮನೇಲಿ ಈರುಳ್ಳಿ ಬೋಂಡ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ, ಈರುಳ್ಳಿ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಕೊಂಡಿದ್ದೀವಿ, ಕಡಲೆ ಹಿಟ್ಟು ಒಂದು ಕಪ್ಪು, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು, ಸ್ವಲ್ಪ ಉಪ್ಪು, ಸೋಡಾ ಇಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಸೋಡಾ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಮಾಡೋದು ಕಲಿಸ್ತೀನಿ ನೋಡಿ. ನೋಡಿ, ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊತ ಇದ್ದೀನಿ. ಇದಕ್ಕೆ ಇಷ್ಟೊಂದು ಬೇಡ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತೀನಿ, ಗರಿ ಗರಿಯಾಗಿರುತ್ತೆ ಅಂತ. ಸಾಕು ಅಕ್ಕಿ ಹಿಟ್ಟು. ಒಂದು ಸ್ವಲ್ಪ ಚಿರೋಟಿ ರವೆ, ಅದು ಸ್ವಲ್ಪ ಗರಿ ಗರಿ ಆಗಿರೋಕ್ಕೆ. ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇವಾಗ ಕಾಯಿಸ್ತೀನಿ ಎಣ್ಣೆನ, ಸ್ವಲ್ಪ ಕಾಯಿಸ್ತೀನಿ. ಸ್ಟವ್ ಹಚ್ಚಿದ್ದೀನಿ ನೋಡಿ, ಅದನ್ನು ಸ್ಲಿಮ್ ಮಾಡ್ತೀನಿ. ನಾನು ಬಟ್ಲು ಇಡ್ತೀನಿ ಚಿಕ್ಕದು, ಇದು ನನ್ನ ಮಗಳು ಆಟ ಆಡ್ತಾ ಇದ್ದಿದ್ದು ಬಟ್ಲು. ಇವಾಗ ಎಣ್ಣೆ ಬಟ್ಲು ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಇವಾಗ ನೋಡಿ, ಅದು ಬಿಸಿ ಇದೆಯಲ್ಲ, ಸ್ವಲ್ಪ ನೀರು ಹಾಕೊಂಡು ಕಲಿಸ್ತೀನಿ. ಉಪ್ಪು ಹಾಕಿಲ್ಲ. ನೋಡಿ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸೋಡಾ. ನೋಡಿ, ಇವಾಗ ನೀರು ಹಾಕ್ತೀನಿ. ಓಕೆ, ಮಳೆ ಬರ್ತಾ ಇದೆಯಲ್ವಾ, ಚಳಿ ಚಳಿಗೆ ಬೋಂಡ.
ಈರುಳ್ಳಿ ಬೋಂಡ ಅಲ್ವಾ, ಈರುಳ್ಳಿ ಮೇನ್ ಇರಬೇಕು. ಆಗಿದೆ ನೋಡಿ, ಕಲಸಾಗಿದೆ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಬೋಂಡ ರೆಡಿ ಮಾಡ್ತೀನಿ. ಎಣ್ಣೆ ಕಾಯ್ತಾ ಇದೆ, ಬೋಂಡ ರೆಡಿ ಮಾಡಬೇಕು ನಾನು ಇವಾಗ. ಇದೇ ನಮ್ಮದು ಚಿಕ್ಕದೊಂದು ಅಡುಗೆ ಮನೆ, ನಮ್ಮದು ಹಳೆ ಮನೆ, ಹೊಸ ಮನೆ ಅಲ್ಲ. ಎಣ್ಣೆ ಕಾಯ್ದಿದೆ ನೋಡಿ, ಹಾಕ್ತೀನಿ. ನೋಡಿ, ಬೇಯ್ತಾ ಇದೆ ಬೋಂಡ. ಹೊರಗಡೆ ಮಳೆ ಬರ್ತಾ ಇದೆ, ಒಳ ಹೊರಗಡೆ ಮನೆ ಒಳಗಡೆ ಸೆಕೆ ಆಯ್ತಾ ಇದೆ. ಏನು ಮಾಡೋದು, ರೆಡಿಯಾಗಿದೆ ಬಿಸಿ ಬಿಸಿ ಬೋಂಡ. ನಮ್ಮಮ್ಮ ಊರಿಂದ ಸಂಡಿಗೆ ಮಾಡಿಕೊಟ್ಟವ್ರೆ, ಅದನ್ನ ಇವಾಗ ಎಣ್ಣೆಗೆ ಹಾಕ್ತೀನಿ ನೋಡಿ. ನಮ್ಮಮ್ಮನೇ ಮಾಡಿರೋದು. ಮಾಡಿ ಕೊಟ್ಟವ್ರೆ, ಅದನ್ನು ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಸಂಡಿಗೆ. ಬೋಂಡ ಆಗಿದೆ, ರೆಡಿಯಾಗಿದೆ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.